ಮತದಾರರ ಜಾಗೃತಿ ಅಭಿಯಾನ ಸಭೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮುಂಬರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಸಂಬಂಧಿಸಿದಂತೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಧಾರವಾಡ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಮತದಾರರ ಜಾಗೃತಿ ಅಭಿಯಾನ ಸಭೆಯನ್ನ ಆಯೋಜಿಸಲಾಗಿತ್ತು. ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ಅಂದರೆ 2019ರಲ್ಲಿ ಧಾರವಾಡ ಲೋಕಸಭಾ ವ್ಯಾಪ್ತಿಯಲ್ಲಿ ಶೇಕಡ 70.53ರಷ್ಟು ಮತದಾನವಾಗಿದ್ದು, ಮುಂಬರುವ ಲೋಕಸಭಾ 2024ರಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸಲು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ವಿವಿಧ ರೀತಿಯಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಹಲವಾರು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರ ಜೊತೆ ಮತದಾರರ ಜಾಗೃತಿ ಅಭಿಯಾನ ಸಭೆಯನ್ನು ನಡೆಸಿದ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭುರವರು, ನಿಮ್ಮ ಸಂಘ ಸಂಸ್ಥೆಯಲ್ಲಿ ಇರುವ ಪ್ರತಿಯೊಬ್ಬರಿಗೂ ತಪ್ಪದೇ ಮತ ಚಲಾಯಿಸಲು ಹೇಳಿ, ಅಲ್ಲದೆ ನಿಮ್ಮ ಸಂಸ್ಥೆಯ ಮೂಲಕ ಸಾರ್ವಜನಿಕರಿಗೆ ಮತದಾನದ ಜಾಗೃತಿ ಮೂಡಿಸಿ ಎಂದರು. ಈ ಸಭೆಯಲ್ಲಿ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ಅಧ್ಯಕ್ಷ ಲಯನ್ ಡಾಕ್ಟರ್ SY Sheikh ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಈ ಚುನಾವಣೆಯನ್ನ ಜಗತ್ತು ಗಮನಿಸುತ್ತಿದೆ. ಈ ಬಾರಿಯ ಲೋಕಸಭೆ ಚುನಾವಣೆ ನಮ್ಮ ದೇಶದ ಹಬ್ಬ. ನಾವು ಅನೇಕ ಹಬ್ಬಗಳನ್ನ ಸಂತೋಷ ಸಡಗರದಿಂದ ಆಚರಿಸುತ್ತೇವೆ. ಅದೇ ರೀತಿಯಲ್ಲಿ ಚುನಾವಣೆಗಳು ಬಂದಾಗ ಎಲ್ಲರೂ ತಪ್ಪದೇ ಮತದಾನ ಮಾಡಲು ಮುಂದೆ ಬರಬೇಕು ಮತ್ತು ಇತರರನ್ನ ಮತ ಚಲಾಯಿಸುವಂತೆ ಪ್ರೇರೇಪಿಸಬೇಕು ಎಂದರು. ಈ ಸಭೆಯಲ್ಲಿ ಹಲವಾರು ಸಂಸ್ಥೆಯ ಸದಸ್ಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ಕಾರ್ಯದರ್ಶಿ ಜ್ಯೋತಿ ಹಿರೇಮಠ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಶೈಲಾ ಕರ್ಗುಂದ್ರಿ, ಉಷಾ ಗಡ್ಗಿಮಠ್, ಡಾಕ್ಟರ್ ಪ್ರಕಾಶ್ ಪವಾಡ್ ಶೇಟ್ ಸೇರಿದಂತೆ ಸಭೆಯಲ್ಲಿ Lions Club Dharwad, Rotary Club ಸೇರಿದಂತೆ ಹಲವಾರು ಸಂಸ್ಥೆಗಳು ಭಾಗವಹಿಸಿದ್ದವು. ಸಭೆಯ ಕೊನೆಯಲ್ಲಿ ಎಲ್ಲರೂ ಮತದಾನದ ಪ್ರತಿಜ್ಞೆಯನ್ನು ಮಾಡಲಾಯಿತು.
ಇದಕ್ಕೆ ನಾವು ಸ್ವೀಪ್ ಸಮಿತಿಯಿಂದ, ನಾನು ಸ್ವೀಪ್ ಸಮಿತಿಗೆ ನೋಡಲ್ ಆಫೀಸರ್ ಇದ್ದೀನಿ, ಅಧ್ಯಕ್ಷರು ಫಾರ್ the sweep committee ಜಿಲ್ಲೆಗೆ. ಈಗ ನಮ್ಮ ಜಿಲ್ಲೆ ವತಿಯಿಂದ, ಈ ಸ್ವೀಪ್ ಕಮಿಟಿ ವತಿಯಿಂದ ನಾವು ಬಹಳಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ನ ಹಮ್ಮಿಕೋಬೇಕಾಗಿದೆ. The purpose is inclusive election. ಯಾವುದೇ ನಾಗರಿಕರನ್ನ, the one who can vote above 18 and above, ಯಾರನ್ನೂ ಬಿಡಬಾರ್ದು. ಅವರು ಯಾವುದೇ ಪರಿಸ್ಥಿತಿಲಿದ್ರೂ ಅವರನ್ನು ಬಿಡಬಾರ್ದು ಅನ್ನೋದು ಉದ್ದೇಶ. ಈಗ ನಾವೆಲ್ಲ with lot of technology we are becoming citizen centric, citizen friendly. So ಆದಷ್ಟು ಎಲೆಕ್ಷನ್ ಕಮಿಷನ್ ಆಲ್ಸೋ ಭಾಳಷ್ಟು ಟೆಕ್ನಾಲಜಿ ಯೂಸೇಜಲ್ಲಿ ಇದನ್ನು ಅಳವಡಿಸ್ಕೊಂಡು ಈ ಥರ we are becoming more citizen oriented. So whether it is women voters, ಏಕೆಂದರೆ ಜೆಂಡರ್ ಗ್ಯಾಪ್ ಇದೆ ನಮ್ಮ ಎಲೆಕ್ಟೋರಲ್ ವೋಟಿಂಗ್ ನೋಡಿದಾಗ, ಪ್ಯಾಟರ್ನ್ ನೋಡಿದಾಗ. ಸೊ ವಿಮೆನ್ ವೋಟರ್ಸ್ ಯಾರು ಬಿಟ್ಟು ಹೋಗಬಾರ್ದು, ಡಿಫ್ರೆಂಟ್ಲಿ ಏಬಲ್ಡ್ ಅವರಿಗೆ ಬರೋಕ್ಕಾಗಲಿಲ್ಲ ಮತಗಟ್ಟೆಗೆ ಅನ್ನೋ ಒಂದು ಕಾರಣಕ್ಕೆ ಅದು ಆಗಬಾರ್ದು ಅಂಥೇಳಿ, ಮನೆಗೆ 40% ಡಿಸಬಿಲಿಟಿ ಇದ್ದರೆ ಮನೆಗೆ. ಲಾಸ್ಟ್ ಇಯರ್ 80+ ಅಂತ ಇತ್ತು, ಬಟ್ ಈ ಸರ್ತಿ 85 ಮಾಡಿದ್ದಾರೆ. ಮೋರ್ ದ್ಯಾನ್ 85 ಇಯರ್ಸ್ ನೀವು ರಿಜಿಸ್ಟರ್ ಮಾಡಬೇಕಾಗತ್ತೆ. ರಿಜಿಸ್ಟರ್ ಮಾಡಿದ್ರೆ ನಾವು ಮತಗಟ್ಟೆನ ಮನೆಗೆ ಕಳಿಸ್ತೀವಿ. Anybody with more than 40% disability and above 85 years of age. So ಇದೆಲ್ಲ ನಾವು ಹಮ್ಮಿಕೊಂಡಿರೋದು ಒಂದು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಅಂತ. We ensure water is there, ಏನು ಶಾಮಿಯಾನ ಹಾಕೋದು, ಚೇರ್ಗಳಿರೋದು, ಫ್ಯಾನ್ಗಳು ಹಾಕೋದು, to make election process easy and simple, so that ಎಲ್ಲರೂ ಭಾಗವಹಿಸಲಿ ಅಂತ. ನಮಗೆ ಭಾಳಷ್ಟು ಚಾಲೆಂಜ್ ಇರೋದು ಅರ್ಬನ್ ಅಪತಿ. ನಮಗೆ ಅರ್ಬನ್ ಏರಿಯಾದಲ್ಲೇ ರಜೆ ಇರುತ್ತೆ, ಮನೇಲಿರ್ತಾರೆ, ಮತಗಟ್ಟೆಗೆ ಹೋಗಿ ವೋಟ್ ಮಾಡಲ್ಲ. ಹೇಗೆ ಇವ್ರನ್ನ ಮೋಟಿವೇಟ್ ಮಾಡಿ ಇವ್ರನ್ನ ಹೊರಗೆ ಕರೆಸಿ ವೋಟ್ ಹಾಕಬೇಕು ಅಂತ ಇದು ನಮಗೆ ಒಂದು ಸಿಕ್ಕಿರೋ ಒಂದು, see, it is our duty as well as our right vote ಮಾಡೋಕ್ಕೆ, to keep our democracy live, nurtured, kicking. We are all citizens and this is our duty to our nation. We have to vote. Every one of us have to vote without fail. ಈ ಒಂದು ಮೆಸೇಜ್ನ ನಾವು ಎಲ್ಲ ಕಡೆ ಪ್ರಚಾರ ಮಾಡಬೇಕು. ನಿಮಗೆ ಕ್ಯಾಂಡಿಡೇಟ್ಸ್ ಗೊತ್ತಿಲ್ಲ ಅಂದರೆ there are VHA ಆ್ಯಪಲ್ಲಿ ಗೊತ್ತಾಗುತ್ತೆ. ನೋ your candidate ಅಂತ ಇದೆ, ಅದರಲ್ಲಿ ನೋಡ್ಕೋಬೋದು. ಇನ್ಕ್ಲೂಡಿಂಗ್ ಎಷ್ಟು ಕೇಸಸ್ ಅವ್ರ ಮೇಲಿದೆ ಅನ್ನೋ ಮಾಹಿತಿ ಕೂಡ ಸಿಗುತ್ತೆ ನಿಮಗೆ ಅದರಲ್ಲಿ. ಸೊ ಒಂದು ಅವೇರ್ನೆಸ್ಸಲ್ಲಿ, ತಿಳುವಳಿಕೆನಲ್ಲಿ ನೀವು ವೋಟ್ ಮಾಡ್ಬೋದು. EVM ಬಗ್ಗೆ ನಿಮಗೆ ಕನ್ಸರ್ನ್ಸ್ ಇದ್ದರೆ ಇವಾಗಲೂ ಆ ಡೆಮಾನ್ಸ್ಟ್ರೇಷನ್ ಯೂನಿಟ್ಸ್ ಇದೆ ಇನ್ the tahsildar ಆಫೀಸಲ್ಲಿ, ಬೇರೆ ಬೇರೆ ಕಡೆ. ನೀವು ಅದು ನೋಡಿ, how it works ಅಂತ ನೋಡಿಕೊಂಡು ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿಕೊಂಡು ಮಾಡ್ಕೋಬೋದು. Any doubts you have, 1950ಗೆ ಕರೆ ಮಾಡಿದ್ರೆ ಅಲ್ಲಿ ನಿಮಗೆ ಇಲ್ಲೇ ನಮ್ಮ ಪಕ್ಕದ ಬಿಲ್ಡಿಂಗಲ್ಲೇ DC ಆಫೀಸಲ್ಲಿ ಒಂದು ಇಂಟಿಗ್ರೇಟೆಡ್ ಕಂಟ್ರೋಲ್ ರೂಮ್ ಇದೆ. ಸೊ ಸಿ ವಿಜಿಲ್ ಆ್ಯಪಲ್ಲೂ ನೀವು ಅಪ್ಲೋಡ್ ಮಾಡ್ಬೋದು, ಅದರಿಂದನೂ ನಮ್ಮ ಗಮನಕ್ಕೆ ತರ್ಬೋದು. ಎಲ್ಲ ಕಡೆ ನಮ್ಮ you can be our CCTVs. ಕಣ್ಗಾವಲು ನೀವು, ನಿಮ್ಮ ಮೂಲಕನೂ ನಾವು ಮಾಡೋಕ್ಕೆ ಇಷ್ಟಪಡ್ತೀವಿ, ನೀವು ಮಾಡ್ಬೋದು. ನಮ್ಮ ಆಫೀಸರ್ಸ್ ಇದ್ದಾರೆ, ಸ್ಕ್ವಾಡ್ಸ್ ಇದ್ದಾರೆ, flying squads and static squads ಎಲ್ಲರೂ ಇದ್ದಾರೆ, ಚೆಕ್ ಪೋಸ್ಟ್ಗಳಿದೆ. So we want to make this a free, fair, transparent election. ಇವತ್ತು ನಾವು ನಿಮ್ಮನ್ನೆಲ್ಲ ಕರೆದಿರೋದು ನೀವು ನಮ್ಮದು ಕೈ ಜೋಡಿಸ್ಬೇಕು ಅಂತ. You are all heading your own associations, organisations. ಯಾರು ಬಿಟ್ಟು ಹೋಗಬಾರ್ದು ಅನ್ನೋದು ಒಂದೇ ಉದ್ದೇಶ. Help us make everybody vote. ನಿಮ್ಮ ನಿಮ್ಮ ಗ್ರೂಪ್ಸಲ್ಲಿ kindly promote the voting dates. ಈಗ ಇನ್ನೊಂದು ಭಾಳ ಇಂಪಾರ್ಟೆಂಟ್ ವಿಷಯ, 9th April ತನಕ ನೀವು ಎಲೆಕ್ಟೋರಲ್ ರೋಲ್ಸಲ್ಲಿ ನಿಮ್ಮ ಹೆಸರನ್ನು ಆ್ಯಡ್ ಮಾಡ್ಬೋದು. ಅವತ್ತಿಗೆ ಫ್ರೀಸ್ ಆಗುತ್ತೆ ಫಾರ್ this election. Electoral ರೋಲಲ್ಲಿ ಹೆಸರು ಆ್ಯಡ್ ಮಾಡೋದು, ಚೇಂಜಸ್ ಮಾಡೋದು, it is a every 3 ಮಂತ್ಸ್ಗೆ update ಆಗುವಂಥ ಪ್ರೋಸೆಸ್. ಈಗ ಲಾಸ್ಟ್ 2 ಇಯರ್ಸಿಂದ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಮುಂಚೆ ಒನ್ಸ್ ಇನ್ ಇಯರ್ ಆಗ್ತಿತ್ತು, ಈಗ ಎವ್ರಿ ಕ್ವಾರ್ಟರ್ ಆಗುತ್ತೆ. ಬಟ್ ಈಗ ಮುಂಬರುವ ಲೋಕಸಭಾ ಚುನಾವಣೆಗೆ 9th April is the last date for Dharwad.
ನಾರ್ಮಲಿ ನಾಮಿನೇಷನ್ ದಿನಕ್ಕೆ 10 ದಿನಕ್ಕೆ ಮುಂಚೆ ಫ್ರೀಸ್ ಆಗೋದು. ನಾಮಿನೇಷನ್ 19th ಇರೋ ಕಾರಣ 9th is the last date. ಅದಕ್ಕೆ ಮುಂಚೆ kindly ensure your people check their names in the voter electoral rolls. ವೆಬ್ಸೈಟಲ್ಲಿ ಹೋಗಿ ನೋ your app 1950 ಇದನ್ನೆಲ್ಲ ಬಳಸ್ಕೊಂಡು ಚೆಕ್ ಮಾಡ್ಕೊಳ್ಳಿ ಮತಗಟ್ಟೆ ಎಲ್ಲಿದೆ ಅಂತ. ಯಾಕೆಂದರೆ ಲಾಸ್ಟ್ ಎಲೆಕ್ಷನ್ಗೂ ಈ ಎಲೆಕ್ಷನ್ಗೂ ರ್ಯಾಷನಲೈಸೇಷನ್ ಮಾಡಿದ್ದೀವಿ. ಲೊಕೇಶನ್ ಅದೇ ಇರುತ್ತೆ, ಬಟ್ ಇವಾಗ ನಿಮ್ಮ ಮತಗಟ್ಟೆ ನಂಬರ್ ಚೇಂಜ್ ಆಗಿರ್ಬೋದು. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.